ನಮಸ್ತೆ ವೀಕ್ಷಕರೇ, ನಾನು ಸ್ವಾಮಿ. ಸಾರಿಗೆ ಸಂಸ್ಥೆ ಅಂದರೆ ಭಾಳ ಒಂದು ಮುಖ್ಯವಾದ ಶಕ್ತಿ ಇದ್ದಂಗೆ. ಅದರಲ್ಲಿ ದಿನ ಸಾವಿರಾರು ಲಕ್ಷಾಂತರ ಕಾರ್ಮಿಕರು, ಲಕ್ಷಾಂತರ ಜನನ ಒಂದು ಕಡೆಯಿಂದ ಇನ್ನೊಂದು ಕಡೆ ಎತ್ಕೊಂಡೋಗಿ ಬಿಡ್ತಾರೆ, ಅವರ ಸ್ಥಳಗಳಿಗೆ ತಲುಪಿಸ್ತಾರೆ, ತನ್ನ ಪ್ರಾಣನ ಒತ್ತೆ ಇಟ್ಟು ಕೆಲಸ ಮಾಡ್ತಾರೆ. ಆದರೆ ಇಲ್ಲಿ ನಡೀತಾ ಇರೋದೇ ಬೇರೆ. ಕಾರ್ಮಿಕರ ಮೇಲೆ ಅಧಿಕಾರಿಗಳ ದಬ್ಬಾಳಿಕೆ. ಏಕೆಂದರೆ ಒಂದು ರೂಟ್ ಆಪ್ರೇಟ್ ಆಗ್ಬೇಕಂದ್ರೆ ಇಂತಿಷ್ಟು, ಒಂದು ರೂಟ್ ಹೋಗ್ಬೇಕಂದ್ರೆ ಇಂತಿಷ್ಟು, ರೀಬುಕ್ ಮಾಡಬೇಕಂದ್ರೆ ಇಂತಿಷ್ಟು, ಹೀಗೆ ಹಲವಾರು ರೀತಿಯ ಟಾರ್ಚರ್ ಕೊಡ್ತಾ ಹಣ ವಸೂಲಿಗೆ ಇಳಿದಿದ್ದಾರೆ. ಇದು ಇತ್ತೀಚೆಗೆ ಎಲ್ಲ K S R T C ಸಾರಿಗೆ ಸಂಸ್ಥೆಯಲ್ಲಿ ಭಾಳ ಜೋರಾಗಿ ನಡೀತಾ ಇದೆ. ಎಲ್ಲ ಅಧಿಕಾರಿಗಳಿಗೂ ಇದು ಗೊತ್ತಿರದೆ. ಇತ್ತೀಚೆಗೆ ಕೆ ಎಸ್ ಆರ್ ಟಿ ಸಿಯಲ್ಲಿ ಫೋನ್ಪೇ ಹಗರಣಗಳು ಒಂದರಿಂದ ಒಂದು ನಡೀತಾ ಇದೆ. ಇದು ರಾಮಲಿಂಗ ರೆಡ್ಡಿ ಅವ್ರಿಗೂ ಗೊತ್ತು, ಮೇಲಧಿಕಾರಿಗಳಿಗೂ ಗೊತ್ತು, ಎಲ್ಲ ಅಧಿಕಾರಿಗಳು ಇಲ್ಲಿ ಶಾಮೀಲಾಗವ್ರೆ. ತಿಂಗಳಾಯ್ತಂದರೆ ಇಂತಿಷ್ಟು ಮಾಮೂಲಿ ವಸೂಲಿ ಮಾಡ್ತಿದ್ದಾರೆ, ವಸೂಲಿಗೆ ಅಧಿಕಾರಿಗಳೇ ಸಾಥ್ ಕೊಡ್ತಿದ್ದಾರೆ ಅಂತೇಳಿ ಕಾರ್ಮಿಕರು ಹೇಳ್ತಿದ್ದಾರೆ. ಇಂಥ ಒಂದು ಹಗರಣಗಳು ಈಗಾಗಲೇ ಭಾಳ ನಡೆದಿದ್ದಾವೆ. ಆದರೂ ಯಾವುದೇ ಕಾರಣದಿಂದ ರಾಮಲಿಂಗ ರೆಡ್ಡಿಯವರಾಗಲಿ, ಎಮ್ ಡಿ ಸಾಹೇಬ್ರಾಗಲಿ ಅವ್ರ ಮೇಲೆ ಶಿಸ್ತು ಕ್ರಮ ತಗೊಳ್ಳಲ್ಲ. ಈಗಾಗಲೇ ಫೋನ್ಪೇ ಹಗರಣಗಳು ಎಷ್ಟೋ ಕೇಸ್ಗಳು ಮುಚ್ಚೋಗಿದ್ದಾವೆ. ಅಂಥದ್ರಲ್ಲಿ ಈಗ ಬೆಳಕಿಗೆ ಬಂದಿದೆ ಫೋನ್ಪೇ ಹಗರಣ. ಬೆಂಗಳೂರು ಕೇಂದ್ರೀಯ ವಿಭಾಗ ಘಟಕ ಒಂದರಲ್ಲಿ ಸಪ್ನಾ ಮೇಡಮ್ಮು, ಗೀತಾ ಮೇ ಸಂಗೀತಾ ಮೇಡಮ್ಮು ಇವರಿಬ್ಬರು ಸೇರ್ಕೊಂಡು ಫೋನ್ಪೇ ಹಗರಣನ ಭಾಳ ಜೋರಾಗಿ ಮಾಡಿದ್ದಾರೆ. ಕಾರ್ಮಿಕರ ಹತ್ರ ಅನ್ಯಾಯವಾಗಿ ದುಡ್ಡು ವಸೂಲಿ ಮಾಡ್ತಿದ್ದಾರೆ. ಇದು ಬೆಳಕಿಗೆ ಬಂದು ಈಗ ಎಮ್ ಡಿ ಸಾಹೇಬರಿಗೆ ದೂರು ದಾಖಲಾಗಿದೆ. ಆದರೆ ಏನು ಮಾಡ್ತಾರೋ ಗೊತ್ತಿಲ್ಲ. ಆದರೂ ಮಾತ್ರ ಅದೇಗೋ ಬೆಂಗಳೂರು ಕೇಂದ್ರೀಯ ವಿಭಾಗ ಘಟಕ ಒಂದರಲ್ಲಿ ಫೋನ್ಪೇ ಹಗರಣ ಯಾವಾಗಲೂ ನಡೀತಿದೆ. ಈಗಾಗಲೇ ಈ ಘಟಕದಲ್ಲಿ ಹಿಂದೆ ಫೋನ್ಪೇ ಹಗರಣ ಆಗಿ ಆ ಕೇಸನ್ನೇ ಮುಚ್ಚಾಕಲಾಗಿದೆ. ಆದರೆ ಮತ್ತೆ ಮತ್ತೆ ಅದೇ ಫೋನ್ಪೇ ಹಗರಣ ಮರುಕಳಿಸ್ತಾ ಇದೆ. ಇದು ಏನಂತ ಗೊತ್ತಿಲ್ಲ. ನೋಡಿ, ಇವರೇ A T S Sangeetha madam. ಆದರೂ ಮಾತ್ರ ಹಣ ವಸೂಲಿಯಲ್ಲಿ ಎತ್ತಿದ ಕೈಯಂತೆ. ಇವರು ಹೇಗೋ ಗೊತ್ತಿಲ್ಲ, ನಮಗೆ ಮಂತ್ಲಿ ಬಂದರೆ ಸಾಕು ಅಂತೇಳಿ ಫೋನ್ಪೇ ಹಗರಣನ ಜೋರಾಗಿ ಮಾಡ್ತಾರಂತೆ. ಹಾಗಾಗಿ ಇವರು ನೋಡಿ ಇವರು ನೋಡಿ Sapna madam, A T S ಇವರು ಅಷ್ಟೇ ಫೋನ್ಪೇ ಹಗರಣ ಅಂದರೆ ಎತ್ತಿದ ಕೈ. ಯಾಕೆಂದರೆ ಹಿಂದೆ ಇದೇ ಜಾಗದಲ್ಲಿ ಇದ್ದಂಥ ಕೆಲವು ಅಧಿಕಾರಿಗಳು ಫೋನ್ಪೇ ಹಗರಣ ಮಾಡಿ ತಗಲಾಕೊಂಡು ಸಸ್ಪೆಂಡ್ ಆಗಿ ಕೇಸ್ಗಳನ್ನ ಮುಚ್ಚಾಕೊಂಡಿದ್ದಾರೆ. ನಮ್ದೇನಂತೇಳಿ ಇವರು ಕೈ ಹಿಡಿದಿದ್ದಾರೆ. ಈಗ ತಾನೇ ಬಂದಿರೋಂಥ ಎಮ್ ಡಿ ಸಾಹೇಬರು ಇವ್ರಿಗೆ ಏನು ಮಾಡ್ತಾರೆ ನೋಡೋಣ. ಒಬ್ಬ ನಿರ್ವಾಹಕ ಐದು ರೂಪಾಯಿ ಟಿಕೆಟ್ ಸಿಗಾಕೊಂಡ್ರೆ ಸಸ್ಪೆಂಡ್ ಮಾಡ್ತಾರೆ. ಇವ್ರಿಗೆ ಯಾವುದೇ ಸಸ್ಪೆಂಡ್ ಇಲ್ಲ, ಕೇಸ್ ಮುಚ್ಚಾಕಿ ಮತ್ತೆ ಪ್ರಮೋಷನ್ ಕೊಡ್ತಾರೆ. ನೋಡಿ, ಸಂಗೀತ ಮೇಡಮ್ಮು ಸಿಕ್ಕಿದ್ದೆ ಚಾನ್ಸ್ ಅಂತೇಳಿ, ಸ್ವಪ್ನ ಮೇಡಮ್ಮು ಸಿಕ್ಕಿದ್ದೆ ಚಾನ್ಸ್ ಅಂತೇಳಿ ಫೋನ್ಪೇ ಹತ್ತ ಇತ್ತ ಮಾಡಿದಷ್ಟು ಮಾಡ್ಕೊಂಡಿದ್ದಾರೆ. ಇವರಿಗೆಲ್ಲ ಯಾವ ಶಿಕ್ಷೆ ಅಂತೇಳಿ ಗೊತ್ತಿಲ್ಲ.
ಅಕ್ರಮ್ ಅವ್ರಿಗೆ ಹೇಳಿ, ಅಂದರೆ ನಮ್ಮ ಎಮ್ ಡಿ ಅವ್ರಿಗೆ ಹೇಳಿ, ಆ ಥರ ಏನಾದರೂ ಗೂಗಲ್ ಪೇ ಮುಖಾಂತರ ತೊಗೊಂಡಿದ್ರೆ ಅವ್ರ ಮೇಲೆ ಕಠಿಣ ಕ್ರಮ ತಗೊಳ್ಳಿ, ಶಿಸ್ತಿನ ಕ್ರಮ ತಗೊಳ್ಳಿ ಅಂತ.
ಟಿ ವಿ ನೈನ್ಗೆ ರಾಮಲಿಂಗಾರೆಡ್ಡಿ ಸಾಹೇಬರು ಬಿಟ್ಟರು, ನಾ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಂತ. ಆದರೆ ಇಲ್ಲಿವರೆಗೂ ಫೋನ್ಪೇಗೆ ತಗಲಾಕೊಂಡಿರೋರಿಗೆ ತಾವು ಏನು ಶಿಕ್ಷೆ ಕೊಟ್ಟಿದ್ರಿ ಅಂತೇಳಿ ಕಾರ್ಮಿಕರು ಕೇಳ್ತಿದ್ದಾರೆ ಸ್ವಾಮಿ. ಮಾನ್ಯ ಸಿ ಎಂ ಸಾಹೇಬರು ಇದ್ರ ಬಗ್ಗೆ ಗಮನ ಹರಿಸ್ಬೇಕಾಗಿದೆ. ಸಾರಿಗೆ ನೌಕರರು ಕಷ್ಟಪಟ್ಟು ಹಗಲಿರುಳು ಕೆಲಸ ಮಾಡ್ತಾರೆ, ಅವ್ರಿಗೆ ನೀವು ನ್ಯಾಯ ಕೊಡಿಸ್ಬೇಕಾಗಿದೆ. ಅಧಿಕಾರಿಗಳ ದಬ್ಬಾಳಿಕೆ, ಅಧಿಕಾರಿಗಳು ವಸೂಲಿ ಮಾಡ್ತಿರೋ ಹಣನ ಕಾರ್ಮಿಕರಿಂದ ನಡೀತಾ ಇದೆ. ಇದನ್ನು ನಿಲ್ಲಿಸಬೇಕು, ಇದಕ್ಕೆ ಒಂದು ಮುಕ್ತಿ ಕೊಡಬೇಕಂತೇಳಿ ಕಾರ್ಮಿಕರು ಕೇಳ್ಕೊತಾ ಇದ್ದಾರೆ.